Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಹೇಗಿದ್ದೀರಿ ಫ್ರೆಂಡ್ಸ್? ನೀವು ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾವು ಆರಾಮದೀನಿ. ಇವತ್ತು ನಿನ್ನ ಮಾದ್ಲಿ ಹಾಕ್ಸ್ಕೊಂಬಂದಿದ್ದು ತೋರ್ಸೀನಿ. ಇವತ್ತು ಮಾದ್ಲಿ ಮಾಡ್ತೀನಿ ಫ್ರೆಂಡ್ಸ್. ನಿನ್ನೆ ವಿಡಿಯೋದಾಗ ಹಾಕೀನಿ ನೋಡಿ, ಹೇಗೆ ಹೇಗೆ ಹುರಿಬೇಕು, ಏನೇನು ಹಾಕ್ಬೇಕಂತ. ಈಗ ಮಾದ್ಲಿ ಮಾ ಹಿಟ್ಟು ಕಲಿಸ್ತೀನಿ. ಹಿಟ್ಟು ಕಲಸಿದ ನಂತರ ಆಮೇಲೆ ಚಪಾತಿ ಮಾಡುವಾಗ ಸಿಗ್ತೀನಿ. ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಮಾದ್ಲಿ ಹಿಟ್ಟು ಹಾಕ್ಸೈತಿ. ಅದು ನಡುವು ರವ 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 ಐತಿ. ರವ ರವ ಹಿಟ್ಟು ಹಿಟ್ಟು ಈ ಥರ ಹಾಕ್ಸ್ಬೇಕು ಮಾದ್ಲಿಗೆ. ಅಂದ್ರೆ ಮಾದ್ಲಿ ಉದುರಾಗುತ್ತೆ, ಇಲ್ಲ ಅಂದ್ರೆ ಮಿಜ್ಜಿ ಆಗಿಬಿಡುತ್ತೆ, ಸರಿ ಅನ್ಸೋದಿಲ್ಲ ಮಾದ್ಲಿ. ಚಪಾತಿ ಹಿಟ್ಟು ಹದಕ್ಕೆ ಕಲಿಸ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನಾದೀನಿ. ಇದಕ್ಕೇನು ಎಣ್ಣೆ ಹಚ್ಚೋಂಗಿಲ್ಲ, ನೆನಿಬೇಕು. ಅದು ರವ ರವ ಇರುತ್ತಲ್ಲ, ಅದಕ್ಕೆ ಅದು ನೆನಿಬೇಕು. ನೆಂದಮೇಲೆ ಚಪಾತಿ ಮಾಡಿ ನಿಮಗೆ ಚಪಾತಿ ಮಾಡುವಾಗ ತೋರಿಸ್ತೀನಿ. ಚಪಾತಿ ಮಾಡಿ ಒಂದು ಸ್ವಲ್ಪ ಖಡಕ್ಕಾಗಿ ಬೇಯಿಸ್ಬೇಕು. ಆ ನಂತರ ಸಣ್ಣಕ್ಕೆ ಮುರಿದು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡಿಬಿಡೋದು. ಈಗ ನೆನೆ ಹಾಕ್ಬಿಡ್ತೇನೆ ಇದನ್ನ. ನೋಡಿ ಫ್ರೆಂಡ್ಸ್, ಈ ಥರ ದಪ್ಪ ದಪ್ಪಾಗಿ ಲಟ್ಟಿಸ್ಕೋಬೇಕು. ಈ ಥರ ಲಟ್ಟಿಸ್ಕೊಂಡು ಚಲೋ ಹೊತ್ನಾಗ ಖಡಕ್ಕಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಮುಂದಿಂದು ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಬೇಯಿಸ್ಕೋತೀನಿ ಚಪಾತಿನ. ಚಪಾತಿ ಉದುರು ಆಗ್ಬೇಕಂದ್ರೆ ಸ್ವಲ್ಪ ಖಡಕ್ ಬೇಯಿಸ್ಕೋಬೇಕು, ಸ್ಮೂತಾಗಿ ಚಲೋ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಸಣ್ಣಕ್ಕೆ ಮುರ್ಕೋಬೇಕು ಚಪಾತಿನ. ಮುರ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ನಿಮಗೆ ಮಿಕ್ಸಿ ಮಾಡಿ ತೋರಿಸ್ತೇನೆ ಇದನ್ನ. ನೋಡಿ ಫ್ರೆಂಡ್ಸ್, ಈ ಥರ ಸಣ್ಣ ಮಿಕ್ಸಿ ಹೊಡ್ಕೋಬೇಕು. ಇನ್ನೂ ಒಂದು ರೌಂಡ್ ಆರಬೇಕಿದು. ಆರಿದ ಮೇಲೆ ಇನ್ನೊಂದು ಸಲ ಹೊಡ್ಕೋಬೇಕು ಮಿಕ್ಸಿನ. ಅಂದ್ರೆ ನೈಸಾಗಿ ಪೌಡ್ರ್ ಆಗುತ್ತೆ. ಈಗ ಆರಿ ಹಾಕ್ತಾನೆ ಪೇಪರ್ ಮೇಲೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಆ್ಯಪಲ್ ಕಟ್ ಮಾಡ್ಕೊಂಬಂದಾಳ ನೋಡಿ.
ಒಂದು ಕಿಲೋ ವಟಾಣಿ ತಂದಿದ್ದೆ ಫ್ರೆಂಡ್ಸ್. ಒಂದು ಪಾವು ಕೆ ಜಿ ಮ್ಯಾಲೆ ಬಂದೈತೆ ನೋಡ್ರಿ ಅಷ್ಟೇ ಕಾಳು, ಅಷ್ಟೇನು ಬಂದಿಲ್ಲ ಹಸಿ ಬಟಾಣಿ. ನಾಳೆ ಸಂಕ್ರಾಂತಿ ಎಲ್ಲ ಎಳ್ಳು ಎಳ್ಳು ಬಾಳೆಹಣ್ಣು, ಕಬ್ಬು, ನಾಳ್ಕಿ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಬಂದೆ. ಕಾಯಿಪಲ್ಲೆ, ಟೊಮಾಟ, ಬದ್ನಿಕಾಯಿ ಇಷ್ಟು ತೊಗೊಂಡು ಬಂದೆ ಅಷ್ಟು. ಈಗ ಬಾಯಿ ಮುಚ್ಚಿ ಫ್ರಿಜ್ ಒಳಗೆ ಇಟ್ಬಿಡೋಣ. ಈಗ ಫ್ರಿಜ್ ಒಳಗೆ ಇಡ್ತೀನಿ. ಈ ಥರ ಉದುರಾಗೈತಿ, ಸಾಫ್ಟಾಗಿ ಉದುರಾಗಿ ಚಲೋ ಆಗೈತಿ. ಮಿಜ್ಜಿ ಹಿಂಡಿ ತಿರುವೇನಿ. ಇದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಬೆಲ್ಲ, ಹುಣಸೆಹಣ್ಣು, ಕೊತ್ತಂಬರಿ, ಆನಂತರ ಉಪ್ಪು, ಜೀರಿಗೆ ಎಲ್ಲ ಹಾಕೀನಿ. ಹಾಕಿ ಮಿಕ್ಸಿ ಹೊಡೆದೀನಿ. ಮಿಜ್ಜಿ ಚಟ್ನಿ ರೆಡಿ. ನಮ್ಮ ಧಾರವಾಡ ಸೈಡ ಮಿಜ್ಜಿ ಹಿಂಡಿ ಅಂತಾರೆ ಹಣ್ಣು ಮೆಣಸಿನ್ಕಾಯಿ ಚಟ್ನಿಗೆ. ಮಿಜ್ಜಿ ಚಟ್ನಿ ರೆಡಿ.